ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡೆ. ನಾನು ಕೂಡ ಚೆನ್ನಾಗಿದ್ದೀನಿ. Back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಕೊನೆವರೆಗೂ ನೋಡಿ, ಲೈಕ್ ಮಾಡಿ. ಸ್ನೇಹಿತರೆ, ಇವತ್ತು ಒಂದು ಮೌಲ್ಯಾಧಾರಿತವಾದ ಆನೆ ಮತ್ತು ಇರುವೆಯ ಗೆಳೆತನಕ್ಕೆ ಸಾಕ್ಷಿಯಾದ ಒಂದು ವಿಡಿಯೋವನ್ನು ತಂದಿದ್ದೇನೆ. ಈ ಈ ವಿಡಿಯೋ ಹೆಸರು ಆನೆ ಮತ್ತು ಇರುವೆ ಎಂದು. ಇದು ಒಂದು ಸುಂದರವಾದ ಗೆಳೆತನದ ಕಥೆಯಾಗಿದೆ. ಸ್ನೇಹಿತರೆ, ಬನ್ನಿ, ತಡ ಮಾಡೋದು ಬೇಡ, ಈ ಆನೆ ಮತ್ತು ಇರುವೆಯ ಕಥೆಯನ್ನು ನೋಡೋಣ. ಒಂದಾನೊಂದು ಕಾಲದಲ್ಲಿ ಒಂದು ಸುಂದರವಾದ ಅರಣ್ಯ ಇರುತ್ತೆ. ಅರಣ್ಯ ಹಚ್ಚ ಹಸಿರಿನಿಂದ ಕೂಡಿದ್ದು ಪಕ್ಕದಲ್ಲೇ ಹೊಳೆ ಹರಿಯುತ್ತಾ ಇರುತ್ತದೆ. ಹೊಳೆಯ ಜುಳುಜುಳು ನಾದ, ನೀರಿನ ಜುಳುಜುಳು ನಾದ, ಪ್ರಾಣಿಗಳ, ಪಕ್ಷಿಗಳ, ಹಕ್ಕಿಗಳ ಕಲರವ ಎಲ್ಲ ತುಂಬಿ ಸುಭಿಕ್ಷವಾಗಿತ್ತು ಆ ಅರಣ್ಯ. ಸಂಪದ್ಭರಿತವಾದ ಅರಣ್ಯದಲ್ಲಿ ಒಂದು ದೊಡ್ಡದಾದ ಗಜರಾಜ ಇತ್ತು. ಅದು ಬೃಹತ್ತಾದ ಆನೆಯಾಗಿತ್ತು. ಅದನ್ನು ಗಜರಾಜ ಎಂದು ಎಲ್ಲರೂ ಸಂಬೋಧಿಸುತ್ತಿದ್ದರು. ಅದು ತನ್ನ ಶಕ್ತಿ, ಗಾಂಭೀರ್ಯ ಹೆಜ್ಜೆ ಮತ್ತು ದಯಾಳು ಮನಸ್ಸಿನಿಂದ ಕಾಡಿನ ಎಲ್ಲ ಪ್ರಾಣಿಗಳಿಗೂ ಅಚ್ಚುಮೆಚ್ಚುವನಾಗಿದ್ದ ಗಜರಾಜ. ಅದೇ ಅರಣ್ಯದಲ್ಲಿ ಒಂದು ಪುಟ್ಟ ತುಂಟ, ಅಂದರೆ ಬುದ್ಧಿವಂತ ಇರುವೆ ಇರುತ್ತದೆ. ಅದರ ಹೆಸರು ಚಿಂಚು ಎಂದು. ಅದು ಅದೇ ಕಾಡಿನಲ್ಲಿ ತುಂಬ ಬುದ್ಧಿವಂತಿಕೆಗೆ ಹೆಸರಾಗಿರುತ್ತದೆ. ಹಾಗೆ ಅದು ಕೆಲವು ಇರುವೆಗಳ ನಾಯಕಿಯೂ ಕೂಡ ಆಗಿರುತ್ತದೆ. ಒಂದು ದಿನ ಗಜರಾಜನು ಹೊಳೆಯ ದಡದಲ್ಲಿ ನೀರು ಕುಡಿಯಲು ಬಂದಿರುತ್ತಾನೆ. ಅವನು ನೀರು ಕುಡಿಯುತ್ತಿರುವಾಗ ಅದೇ ವೇಳೆಗೆ ಇರುವೆಯ ಗೂಡು ತಿರುವಿನಲ್ಲಿ ತೀವ್ರವಾದ ಮಳೆ ಬಂದು ನದಿಯ ತುಂಬಿ ಹರಿಯತೊಡಗಿರುತ್ತದೆ. ಹಲವಾರು ಇರುವೆಗಳು ನೀರಿನಲ್ಲಿ ಕೊಚ್ಚಿ ಹೋಗುವ ಸ್ಥಿತಿಗೆ ಬಂದಿರುತ್ತವೆ. ಆಗ ಅವರ ಆ ಇರುವೆಗಳ ನಾಯಕಿಯಾದ ಚಿಂಚು ಬೆದರುತ್ತಾ ಸಹಾಯಕ್ಕಾಗಿ ಕೂಗುತ್ತಾಳೆ. ಹಾಗೆ ಯಾರಿಗೂ ಸಹ ಈ ಚಿಕ್ಕಿ ಇರುವೆಗಳ ಮೊರೆ ಕೇಳಿಸುವುದೇ ಇಲ್ಲ, ಹಾಗೂ ಧೈರ್ಯವೂ ಕೂಡ ಬರುವುದಿಲ್ಲ ಕಾಪಾಡಲು. ಆದರೆ ಗಜರಾಜ ಆ ಶಬ್ದವನ್ನು ಕೇಳಿದ ಕೂಡಲೇ ತಕ್ಷಣವೇ ನದಿಯಲ್ಲಿನ ಕೊಂಚ ಎತ್ತರದ ಬಂಡೆಯ ಮೇಲೆ ತನ್ನ ಪಕ್ಕದ ಚಳಕದಲ್ಲಿ ನಿಂತು ತನ್ನ ಸೊಂಡಲಿನಿಂದ ಇರುವೆಗಳನ್ನು ಮೇಲೆ ಹತ್ತಿಸಿಕೊಂಡು ಅವನ್ನು ಒಣ ಭೂಮಿಯ ಮೇಲೆ ಸುರಕ್ಷಿತವಾಗಿ ತಲುಪಿಸುತ್ತಾನೆ. ಹೀಗೆ ಗಜರಾಜನು ಆ ಎಲ್ಲ ಇರುವೆಗಳನ್ನು ತನ್ನ ಸೊಂಡಲಿನಿಂದ ರಕ್ಷಿಸಿ ಅವುಗಳನ್ನು ಕಾಪಾಡುತ್ತಾನೆ. ಆಗ ಚಿಂಚು ಎಲ್ಲ ಇರುವೆಗಳ ಪರವಾಗಿ ಅದಕ್ಕೆ ಧನ್ಯವಾದಗಳನ್ನು ಹೇಳುತ್ತಾಳೆ. ಹಾಗೆ ಚಿಂಚು, ಆ ಗಜರಾಜ, ನೀನು ದೊಡ್ಡವನಾಗಿದ್ದರೂ ಸಹ ನಮ್ಮಂಥ ಚಿಕ್ಕ ಪ್ರಾಣಿಗಳ ಜೀವ ಉಳಿಸಿದೆ. ನಿನ್ನ ಈ ಸಹಾಯವನ್ನು ನಾವು ಇರುವೆಗಳು ಎಂದೂ ಸಹ ಮರೆಯಲಾರೆವು. ನಿನ್ನ ದಯೆಗೆ ನನ್ನ ಧನ್ಯವಾದ ಗಜರಾಜ ಎಂದು ಧನ್ಯತೆಯಿಂದ ಗಜರಾಜನಿಗೆ ನಮಸ್ಕರಿಸುತ್ತವೆ. ಅಂದಿನಿಂದ ಗಜರಾಜ ಮತ್ತು ಚಿಂಚು ಇಬ್ಬರು ಅತ್ಯುತ್ತಮ ಗೆಳೆಯರಾಗುತ್ತಾರೆ. ಗೆಳೆಯರಾಗಿ ಕಾಡಿನ ತುಂಬೆಲ್ಲ ಅವರೇ ಅವರದೇ ಓಡಾಟ ಶುರುವಾಗುತ್ತದೆ. ಹೀಗಿರುವಾಗ ಗಜರಾಜನು ತಾನು ಹಣ್ಣುಗಳನ್ನು ತಿನ್ನುವಾಗ ಇರುವೆಯ ಗೂಡಿಗೂ ಸಹ ಸ್ವಲ್ಪವನ್ನು ಕೊಡುತ್ತಿರುತ್ತಾನೆ. ಹಾಗೆ ಹಣ್ಣನ್ನು ಹಾಕುತ್ತಾ ಬದಲಾಗಿ ಇರುವೆಗಳು ಗಜರಾಜನ ತ್ವಚೆಯ ಮೇಲೆ, ಮುಖದ ಮೇಲೆ ಉಬ್ಬುಗಳು ಹಾಗೂ ಅವನ ಕಾಲುಗಳನ್ನು ಇರುವೆಯ ಸೈನ್ಯದ ಮೂಲಕ ಸ್ವಚ್ಛಗೊಳಿಸುತ್ತಿರುತ್ತವೆ. ಈ ದ್ವಂದ್ವ ಸ್ನೇಹ ಕಾಡಿನಲ್ಲಿ ಎಲ್ಲರಿಗೂ ಸಹ ಆದರ್ಶವಾಗಿರುತ್ತದೆ. ಬೇರೆ ಪ್ರಾಣಿಗಳು ಈ ಸ್ನೇಹವನ್ನು ಆಶ್ಚರ್ಯದಿಂದ ನೋಡುತ್ತಾ ಇರ್ತವೆ. ಕೆಲವೊಮ್ಮೆ ಹಿರಿಯದು ಚಿಕ್ಕದು ಗೆಳೆಯರಾಗಬಹುದೇ ಎಂಬ ಪ್ರಶ್ನೆ ಇದ್ದರೂ ಸಹ, ಆದರೆ ಗಜರಾಜ ಅದ್ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದೆ ಇರುವೆಯೊಂದಿಗೆ ಒಳ್ಳೆಯ ಗೆಳೆತನವನ್ನು ಮಾಡಿ ಅವರು ಗೆಳೆಯರಾಗಿ ಇಡೀ ಕಾಡಿಗೆ ಆದರ್ಶಪ್ರಿಯರಾಗಿರುತ್ತಾರೆ. ಹೀಗಿರುವಾಗ ಒಂದು ದಿನ ಕಾಲ ಕಳೆದಂತೆ ಕಾಡಿಗೆ ಬೇಟೆಗಾರರ ಆಗಮನವಾಗುತ್ತದೆ. ಆ ದುಷ್ಟ ಗುಂಪು ಕಾಡಿನಲ್ಲಿ ಪ್ರಾಣಿಗಳ ಬೇಟೆಗಿಳಿಯುತ್ತದೆ. ಇಂಥ ಸಂದರ್ಭದಲ್ಲಿ ಅವರಿಗೆ ಗಜರಾಜನು ಸಿಕ್ಕಿಕೊಳ್ಳುತ್ತಾನೆ. ಗಜರಾಜನು ಹೀಗೆ ಅವರ ಕೈಗೆ ಸಿಕ್ಕಿದ ಕೂಡಲೇ ಅವರು ದೊಡ್ಡದಾದ ಬಲೆಯನ್ನು ಹಾಕಿ ಗಜರಾಜನನ್ನು ಬೀಳಿಸುತ್ತಾರೆ. ಬೀಳಿಸಿ ಅವನ ಕಾಲುಗಳನ್ನು ಕ ಒಂದು ದೊಡ್ಡ ಮರಕ್ಕೆ ಕಟ್ಟಿಬಿಡುತ್ತಾರೆ. ಹೀಗೆ ಗಜ ಗಜರಾಜನು ಆ ದುಷ್ಟರ ಕೈಯಲ್ಲಿ ಸೆರೆಯಾಗಿ ಬಿಡುತ್ತಾನೆ. ಸೆರೆಯಾದ ಗಜರಾಜನು ಎಷ್ಟು ತಾಳಮೇಳದಲ್ಲಿ ಕೂಗಿದರೂ ಯಾರಿಗೂ ಕೇಳಿಸುವುದಿಲ್ಲ. ಆದರೆ ಚಿಂಚು ತನ್ನ ಸ್ನೇಹಿತನ ಕೂಗು ಗುರುತು ಹಿಡಿದು ತಕ್ಷಣವಾಗಿ ಇರುವೆ ಸೇನೆಯನ್ನು ಕರೆದು ಗಜರಾಜನು ತಡೆದಿರುವ ಹತ್ತಿರ ಬರುತ್ತದೆ. ಆಗ ಗಜರಾಜನ ಹತ್ತಿರ ಬಂದು ನೋಡಿದರೆ ಗಜರಾಜನು ಸಿಕ್ಕಿಕೊಂಡಿರುವುದು ನೋಡಿದ ಚಿಂಚು ತನ್ನ ಎಲ್ಲ ಸೈನ್ಯಕ್ಕೆ ಹೇಳುತ್ತಾಳೆ, ಹೋಗಿ ಹಗ್ಗವನ್ನು ಕಚ್ಚಿ ಹಾಕುವಂತೆ. ಆಗ ಇರುವೆಗಳೆಲ್ಲ ಒಟ್ಟಿಗೆ ಸೇರಿ ಗಂಟೆಗಟ್ಟಲೆ ಪ್ರಯತ್ನಪಟ್ಟು ಹಗ್ಗವನ್ನು ಕಚ್ಚಿ ಕಚ್ಚಿ ತಿನ್ನುತ್ತವೆ. ಆಗ ಹಗ್ಗವು ಸಡಿಲಗೊಳ್ಳುತ್ತದೆ. ಹಗ್ಗ ಸಡಿಲಗೊಂಡ ಕೂಡಲೇ ಗಜರಾಜನು ತನ್ನ ಶಕ್ತಿಯನ್ನು ಪ್ರಯೋಗಿಸಿ ಹಗ್ಗವನ್ನು ಹರಿದು ಹಾಕಿ ಮುಂದೆ ಬರುತ್ತಾನೆ. ಆಗ ಆ ಹಗ್ಗದಲ್ಲಿ ಸಿಕ್ಕಿಕೊಂಡಿದ್ದ ಗಜರಾಜನು ಬಿಡುಗಡೆಗೊಳ್ಳುತ್ತಾನೆ. ಹೀಗೆ ಇರುವೆಗಳು ಅವನಿಗೆ ಹಗ್ಗವನ್ನು ತಿಂದು ಸಡಿಲಗೊಳಿಸಿ ಗಜರಾಜನನ್ನು ಕಾಪಾಡುತ್ತವೆ. ಅಲ್ಲೇ ಇದ್ದ ಗಜರಾಜನನ್ನು ಬಂಧಿಸಿದ್ದ ದುಷ್ಟ ಬೇಟೆಗಾರರು ದಿಕ್ಕಂಪಾಲಾಗಿ ಓಡುತ್ತಾರೆ. ಗಜರಾಜನು ಅವರನ್ನು ಬೆನ್ನಟ್ಟಿ ಹೋಗುತ್ತಾನೆ. ಅವರನ್ನು ಕಾಡಿನಿಂದ ಆಚೆಗೆ ಓಡಿಸಿ ಬರುತ್ತಾನೆ ಗಜರಾಜ.
ಬಂದ ಕೂಡಲೇ ಇರುವೆಯ ಚಿಂಚುವನ್ನು ಕರೆದು, ನೀನು ಚಿಕ್ಕ ಪ್ರಾಣಿಯಾದರೂ ನನ್ನ ದೊಡ್ಡ ಜೀವವನ್ನು ಉಳಿಸಿದೆ, ನನ್ನ ಪ್ರಾಣವನ್ನು ಕಾಪಾಡಿದೆ ಎಂದು ಹೇಳುತ್ತದೆ. ಚಿಂಚು, ನೀನು ನನ್ನ ಜೀವನ ಮಿತ್ರ, ನೀನು ನನ್ನ ಆಪ್ತ ಮಿತ್ರ, ನೀನು ನನ್ನ ಪ್ರಾಣವನ್ನು ಕಾಪಾಡಿದೆ ಎಂದು ಚಿಂಚುವನ್ನು ಹೊಗಳುತ್ತದೆ ಗಜರಾಜ. ಆಗ ಕಾಡಿನ ಎಲ್ಲ ಪ್ರಾಣಿಗಳು ಒಂದು ಸಭೆಯನ್ನು ಸೇರುತ್ತವೆ. ಸೇರಿ ಎಲ್ಲ ಪ್ರಾಣಿಗಳಿಗೂ ಗಜರಾಜನು ನಡೆದ ಘಟನೆಯ ಬಗ್ಗೆ ವಿವರಿಸುತ್ತಾನೆ ಹಾಗೂ ತಾವೆಲ್ಲರೂ ಎಚ್ಚರದಿಂದಿರಬೇಕು ಎಂದು ಸಹ ಸಲಹೆಯನ್ನು ನೀಡುತ್ತಾನೆ. ಆಗ ಎಲ್ಲ ಪ್ರಾಣಿಗಳಿಗೂ ಗಜರಾಜ ಹಾಗೂ ಚಿಂಚುಗೆ ಗೌರವ ಸಿಂಹಾಸನವನ್ನು ನೀಡಿ ಗೌರವಿಸುತ್ತವೆ. ಆಗ ಮಯೂರನು, ನವಿಲು, ಇವರಿಬ್ಬರು ಎಷ್ಟು ವಿಭಿನ್ನರು, ಸ್ನೇಹದಲ್ಲಿ ಎಷ್ಟೊಂದು ಸಮಾನತೆ ಇದೆ. ಇವಳು ಅವನ ಪ್ರಾಣವನ್ನು ಕಾಪಾಡಿದರೆ ಅವನು ಇವಳ ಪ್ರಾಣವನ್ನು ಕಾಪಾಡಿದ. ಹೀಗೆ ಇವರಿಬ್ಬರು ಆಪ್ತ ಮಿತ್ರರಾಗಿದ್ದಾರೆ. ಇವರ ಸ್ನೇಹ ನಮ್ಮೆಲ್ಲರಿಗೂ ಸಹ ಮಾದರಿಯಾಗಬೇಕು, ನಾವೆಲ್ಲರೂ ಇವರಂತೆ ಸ್ನೇಹದಿಂದಿರಬೇಕು ಎಂದು ಹೇಳುತ್ತದೆ ನವಿಲು. ಹೀಗೆ ನಾವೆಲ್ಲರೂ ಒಟ್ಟಿಗಿದ್ದರೆ ಕಾಡಿನಲ್ಲಿ ಯಾವುದೇ ಭಯ ಇಲ್ಲದೆ ನಾವು ಜೀವನ ನಡೆಸಬಹುದು. ನಾವೆಲ್ಲ ಒಟ್ಟಿಗೆ ಸ್ನೇಹಿತರಾಗಿ ಇರಬೇಕು, ಒಗ್ಗಟ್ಟಿನಲ್ಲಿ ಬಲವಿದೆ ಎಂದು ಸಂದೇಶವನ್ನು ಗಜರಾಜ ಎಲ್ಲ ಪ್ರಾಣಿಗಳಿಗೂ ತಲುಪಿಸುತ್ತಾನೆ. ಆಗ ಎಲ್ಲ ಪ್ರಾಣಿಗಳು ಗಜರಾಜನ ಮಾತಿಗೆ ತಲೆದೂಗುತ್ತವೆ. ಹೌದು, ನೀವು ಹೇಳಿದಂತೆ ನಾವೆಲ್ಲರೂ ಸಹ ಒಗ್ಗಟ್ಟಾಗಿ ಸ್ನೇಹದಿಂದ ಇದ್ದರೆ ನಮಗೆ ಯಾವ ಅಪಾಯವೂ ಬರುವುದಿಲ್ಲ, ಎಂಥ ಕಷ್ಟ ಬಂದರೂ ಎದುರಿಸಬಹುದು ಎಂದು ಹೇಳುತ್ತವೆ. ಸಭೆಯ ಮುಕ್ತಾಯದ ನಂತರ ಪ್ರಾಣ ಸ್ನೇಹಿತರಾದ ಆನೆ ಮತ್ತು ಇರುವೆಯು ತಮ್ಮ ಕಾಡಿನಲ್ಲಿ ಸಂಚಾರವನ್ನು ಹೊರಡುತ್ತವೆ. ಇದು ಎರಡು ಸಹ ತುಂಬ ವರ್ಷಗಳವರೆಗೆ ಸ್ನೇಹಿತರಾಗಿ ಸಹಬಾಳ್ವೆಯ ಜೀವನವನ್ನು ನಡೆಸುತ್ತಾರೆ. ಸ್ನೇಹಿತರೆ, ಈ ಕಥೆಯಿಂದ ನಮಗೆ ತಿಳಿಯುವುದೇನೆಂದರೆ, ನಾವು ಒಬ್ಬರಿಗೊಬ್ಬರು ಸ್ನೇಹಿತರಾಗಿ ಒಗ್ಗಟ್ಟಾಗಿದ್ದರೆ ಯಾರೂ ಸಹ ನಮ್ಮನ್ನು ಎದುರಿಸಲು ಸಾಧ್ಯವಾಗುವುದಿಲ್ಲ. ಅದಕ್ಕೆ ನಮ್ಮ ನಮ್ಮ ನಡುವೆ ಅಪನಂಬಿಕೆ ಇಲ್ಲದೆ ಸ್ನೇಹ, ನಂಬಿಕೆ ಒಟ್ಟಿಗೆ ಇರಬೇಕೆಂಬುದೇ ಈ ಕಥೆಯ ಮಾರ್ವೆಲ್ ಆಗಿರುತ್ತದೆ, ಮೌಲ್ಯ ಆಗಿರುತ್ತದೆ. ಸ್ನೇಹಿತರೆ, ಇಲ್ಲಿಗೆ ಇವತ್ತಿನ ಕಥೆಯನ್ನು ಮುಗಿಸುತ್ತಿದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಮತ್ತೆ ಭೇಟಿಯಾಗುತ್ತೇನೆ. ನನ್ನ ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು.